ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ನನ್ನ ಮಗಳ birthday vlog part 2 ಚಾಲೂ ಮಾಡೇನಿ. ಪಾರ್ಟ್ 2 ಲಾಗ್ ನೋಡೋಕಿನ ಮೊದ್ಲು ಪಾರ್ಟ್ 1 ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರ್ರಿ ಪಾರ್ಟ್ 2 ಲಾಗ್ ಚಾಲು ಮಾಡೋನು. ಎಲ್ಲರೂ ಬಂದು ನಿಂತಾರ, ನಾವಿನ್ನೇನು ಸ್ಟೇಜ್ ಹತ್ಬೇಕ್ರಿ. ನಮ್ಮ ಚಂದ್ರಣ್ಣವ್ರು ಹಾಯ್ ಮಾಡತ್ತಾರು. ಆಮೇಲೆ ಅವ್ರು ಹಿಂದೆ ಇದ್ದರು, ನಾವು ಮುಂದೆ ಬಂದು ನಿಂತೀವಿ. ಈಗ ಎಂಟ್ರಿ ಕೊಡಾಕ ಹೊರಗೆ ಹೊಂಟೀವಿ. ಅಂದ್ರೆ ನಾವು 4 ಜನ, ನಮ್ಮಿಬ್ಬರು ಮಕ್ಕಳು, ಗಂಡ ಹೆಂಡತಿ ಹೋಗಿ ನಿಂತೀವಿ ಹೊರಗೆ. ಪಟಾಕಸಿ ಹಚ್ತಾರೆ ಈಗ. ಅನ್ನಾರ ಪಟಾಕಸಿ ಎಲ್ಲ ತಂದಿದ್ನಲ್ರಿ, ಹಾಗಾಗಿ ಎಲ್ಲಾರ್ಗೆ ಹಚ್ಚಾಕ ಕೊಟ್ಟ ಎಂಟ್ರಿ ಕೊಟ್ರೆ ಆಯ್ತು ಗ್ರ್ಯಾಂಡಾಗಿ ಅಂಥೇಳಿ ಅಂದನ್ರಿ. ಹಾಗಾಗಿ ಎಂಟ್ರಿ ಕೊಡಾತೀವಿ ಈಗ. ಹುಡುಗರ ಕೈಯಾಗ ಕೊಟ್ಟಿದ್ದ ಹಚ್ಚಾಕ. ಮದ್ದಿನ ಕುಳ್ಳಿ ಅಂತಾರೆ ನೋಡ್ರಿ ಅವ್ನು ನಮ್ಮ ಕಡೆ ಅಂತೂ, ಈ ಕಡೆ ಏನಂತಾರೆ ಗೊತ್ತಿಲ್ಲ. ನಾನಂತೂ ಫುಲ್ ಚೀರಾಡಕತ್ಬಿಟ್ಟೆ ನೋಡ್ರಿ, ಯಾಕಂದ್ರೆ ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನನಗಂತೂ. ನಾನಂತೂ ಫುಲ್ ಜೋಶ್ ಒಳಗಿದ್ರಿ. ಅದ್ರಾಗ ನನ್ನ ಮಗಳು ಬೇರೆ ಫುಲ್ ಡ್ಯಾನ್ಸ್ ಮಾಡಾಕತ್ಬಿಟ್ಟಾಳು. ಹಾಗಾಗಿ ನಾನಂತೂ ಫುಲ್ ಖುಷಿ ಆಗ್ಬಿಟ್ಟೀನಿ ರೀ. ನನ್ನ ಮಗ ಎಂಟ್ರಿ ಕೊಟ್ಟಿಂದ ನಮ್ಮ ಕೈಗೆ ಸಿಕ್ಕಿಲ್ಲ ನೋಡ್ರಿ, ಸ್ಟೇಜ್ ಮ್ಯಾಗೂ ಹತ್ತಿಲ್ಲ ರೀ ಅವ. ಕೇಕ್ ಕಟ್ ಮಾಡ್ಸಿಂದ ಕೆಳಗೆ ಇಳ್ದ ಕೈಗೆ ಸಿಕ್ಕಿಲ್ಲ ರೀ ಅವ. ಅದ್ರಾಗ ಸೈಕಲ್ ಬೇರೆ ಗಿಫ್ಟ್ ಬಂದಿತ್ತು. ಸೈಕಲ್ ತೊಗೊಂಡು ರಾತ್ರಿ ಬೆಳತನ ಸೈಕಲ್ ತೊಗೊಂಡು ಆಡಿದ್ದ ಆಡಿದ್ದ ನೋಡ್ರಿ. ಸ್ಟೇಜ್ ಕರ್ಕೊಂಡು ಹತ್ತಾತಾರ ನಮ್ಮ ಮನೆಯವರು.
ವೇದಿಕೆ ಮೇಲೆ
ಚಿಟಿ ಚಿಟಿ ಹಾಕ ನೋಡ್ತಾಳಕಿ.
ಈಗ ದಿವಂಗತ ಮಹಾದೇವಪ್ಪ ಕಾಶಿಂಕೊಪ್ಪ ಇವರ ಮೊಮ್ಮಗಳಾದ ವೇದಾ ದೇವರಾಜ್ ಕಾಶಿಂಕೊಪ್ಪ ಇವಳ ಮೊದಲನೆಯ ಹುಟ್ಟುಹಬ್ಬದ ಆಚರಣೆಯನ್ನ ನಾವು ನೀವೆಲ್ಲರೂ ಕೂಡಿ ಅತಿ ವಿಜೃಂಭಣೆಯಿಂದ ಆಚರಿಸೋಣ ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಗೆ ಕಳಸಿನಕೊಪ್ಪ ಬಳಗದವರು ಆ ಪುಟ್ಟ ಕಂದಮ್ಮನನ್ನ ಕರೆದುಕೊಂಡು ಬರಬೇಕು.
ಚಿಟ್ಟಿ, ಹೇ ಚಿಟ್ಟಿ, ಹಾಯ್. ಅಲ್ಲಿ ಬ್ಯಾಂಡ್ ತೆಗಿ, ಬ್ಯಾಂಡ್ ತೆಗಿ, ಬ್ಯಾಂಡ್
ಕಳಸನಕೊಪ್ಪ ಪರಿವಾರ ಬಳಗದವರು ವೇದಿಕೆ ಕಡೆ ಆಗಮಿಸಬೇಕು. ಆ ಮುದ್ದು ಕಂದಮ್ಮ ವೇದಾಳ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಬೇಕು.
ಸೈಡ್ ಆಗ್ಬೇಕದ ಆಕ್ಚುಲಿ. ಅಲ್ಲ, ನಾನು.
ಕಳಸನ ಕೊಪ್ಪ ಕುಟುಂಬದಾಗ ಹುಟ್ಟಿ ಬಂದಿ ಸುಂದರಿ, ವೇದ ನಿನ್ನ ಹುಟ್ಟು ಹಬ್ಬ ಮಾಡತೇವ ಹದ್ದುರಿ. ವಿದ್ಯಾ ದೇವರಾಜನವರ ಮುದ್ದಿನ ಕಂದ, ನಗು ನಗುತ್ತಿರು ನೀ 100 ವರುಷ ಚಂದ. ಇರುಳೆಲ್ಲ ಹಗಲಕ್ಕೈತಿ ನಿನ್ನ ನಗು ಕಂಡ, ನಿನ್ನ ಬರುತ್ತಡೆ ಮಾಡ್ತೀವಿ ಸಡಗರದಿಂದ. ಕಳಸನ ಕೊಪ್ಪ ಕುಟುಂಬದಾಗ ಹುಟ್ಟಿ ಬಂದಿ ಸುಂದರಿ, ಹುಟ್ಟಿ ಬಂದ ಕಳಸನ ಕೊಪ್ಪ ಕುಟುಂಬದಾಗ ಹುಟ್ಟಿ ಬಂದಿ ಸುಂದರಿ, ವೇದ ನಿನ್ನ ಹುಟ್ಟು ಹಬ್ಬ ಮಾಡತೇವ ಹದ್ದುರಿ. ವಿದ್ಯಾ ದೇವರಾಜನವರ ಮುದ್ದಿನ ಕಂದ, ನಗು ನಗುತ್ತಿರು ನೀ 100 ವರುಷ ಚಂದ. ಇರುಳೆಲ್ಲ ಹಗಲಾಗ್ತೈತಿ ನಿನ್ನ ನಗು ಕಂಡ, ನಿನ್ನ ಬರುತ್ತಡೆ ಮಾಡ್ತೀವಿ ಸಡಗರದಿಂದ. ಕಳಸನ ಕೊಪ್ಪ ಕುಟುಂಬದಾಗ ಹುಟ್ಟಿ ಬಂದಿ ಸುಂದರಿ, ವೇದ ನಿನ್ನ ಹುಟ್ಟು ಹಬ್ಬ ಮಾಡತೇವ ಹದ್ದುರಿ.
ಕಲಘಟಗಿ ತಾಲೂಕ ಧಾರವಾಡ ಜಿಲ್ಲದಾಗ ಜೋಡಳ್ಳಿ ಊರಾಗ ಕಲೆ ತುಂಬಿದ ಮನಿಯಾಗ ಹುಟ್ಟಿ ಬಂದಿ ನೀ ಖುಷಿಯ ತಂದಿ ನಮ್ಮ ಮನಿಯವರ ಮುಖದಾಗ, ಖ್ಯಾತ ಮಹದೇವಪ್ಪನವರ ಮನಿಯಾಗ. ಕೊರತೆ ಇಲ್ಲ ಪ್ರೀತಿಗೆ ನೀ ಹೆಚ್ಚ ತಂದೆ ತಾಯಿಗೆ, ಸಿಹಿ ಮಾಡಿ ಹಂಚ ಹುಟ್ಟಿ ಬಂದಿ ಸುಂದರಿ. ಸಡಗರ ಕೊರಸರ ಕೊಪ್ಪ ಕುಟುಂಬದಾಗ ಹುಟ್ಟಿ ಬಂದಿ ಸುಂದರಿ. ವೇದ ನಿನ್ನ ಹುಟ್ಟುಹಬ್ಬ ಮಾಡತೇವ ಹದ್ದುರಿ, ಹಬ್ಬ ಮಾಡತೇವ ಹದ್ದುರಿ.
ಹಲೋ ಕಲಾವಿದರು, ಎಲ್ಲ ಕಲಾವಿದರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ದಯವಿಟ್ಟು ಕಲಾವಿದರು ಕೂಡ ವೇದಿಕೆ ಮೇಲೆ ಆಗಮಿಸಿ ಕಂದಮ್ಮಗೆ ಶುಭ ಕೋರ್ತಾ ಅವಳು ನೂರಾರು ಕಾಲ ಮಾರುತಿ ಗುರುಗಳಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಅದೇ ತರನಾದಾಗಿ ಆನಂದ್ ಮಾಸ್ತರ್ ಅವರು, ಅದೇ ತರನಾದಾಗಿ ಹರೀಶ್ ಅವರು, ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಆಗಮಿಸಿ ಈ ಒಂದು ಕಂದಮ್ಮನಿಗೆ ಶುಭ ಕೋರಿ ಶುಭ ಹಾರೈಸ್ತಾ ದಯಮಾಡಿ ನರೇಂದ್ರ ಗ್ರಾಮದ ಭಜನಾ ರಂಗದಲ್ಲಿ ಹಾಗೂ ಜಾನಪದ ರಂಗದಲ್ಲಿ ಅವರದೇ ಆದಂತಹ ಛಾಪನ್ನು ಮೂಡಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಬಸವರಾಜ್ ನರೇಂದ್ರ ಅವರನ್ನ ಒಂದು ಜೋರಾದ ಚಪ್ಪಾಳೆ ಮೂಲಕ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಅದೇ ತರನಾದಾಗಿ ಖ್ಯಾತ ಗಾಯಕಿ ಪೇಡ ನಗರಿ ಧಾರವಾಡ ನನ್ನೂರ ಈ ಹಾಡಿನ ಖ್ಯಾತ ಗಾಯಕಿ ಆದಂತಹ ನಮ್ಮೆಲ್ಲರ ನೆಚ್ಚಿನ ಇದೇ ನಮ್ಮ ತಿಮ್ಮಾಪುರದ ಕುಮಾರಿ ಲಕ್ಷ್ಮಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ.
ನಮ್ಮ ಮನೆಯವ್ರ ದೊಡ್ಡ ಕನಸು ಏನಂದ್ರೆ ರೀ, ಎಲ್ಲ ಕಲಾವಿದರು ಅವನ ಟೀಮ್ ಒಳಗೆ ಏನೆಲ್ಲ ಕಲಾವಿದ್ರು ಅದಾರಲ್ರಿ, ಅವ್ರಿಗೆಲ್ಲ ಕರೆಸಿ ಸನ್ಮಾನ ಮಾಡಬೇಕು ಅಂತೇಳಿ ಆಸೆ ಇತ್ತು. ಹಾಗಾಗಿ ಅವ್ರಿಗೆ ಯಾರ್ಯಾರು ಸಪೋರ್ಟಿವ್ ಆಗದಾರ ಮತ್ತು ಅವ್ರ ಜೊತೆ ಏನು ಟೀಮ್ ಐತಲ್ರಿ ಎಲ್ಲಾರ್ಗಿ ಕರೆಸಿ ಸನ್ಮಾನ ಮಾಡ್ಬೇಕಂತ ಆಸೆ ಐತ್ರಿ. ಹಾಗಾಗಿ ಎಲ್ಲ ಕಲಾವಿದರನ್ನು ಕರೆಸಿದ್ರಿ. ಹೇಳಿದ ತಕ್ಷಣ ಬಂದಿದ್ರು ನೋಡ್ರಿ ಎಲ್ಲರೂ. ಅದಕ್ಕಂತೂ ಅವ್ರು ಫುಲ್ ಖುಷಿ ಆಗ್ಬಿಟ್ಟಿದ್ರು. ಆಮೇಲೆ ಯಾರೆಲ್ಲ ಕಲಾವಿದರು ಬಂದು ಇದ್ರೊಳಗೆ ಭಾಗವಹಿಸ್ಯಾರಲ್ರಿ ನನ್ನ ಮಗಳ ಬರ್ತಡೇದಾಗ, ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸಾತಿ ನೋಡ್ರಿ ಈ ವಿಡಿಯೋ ಮುಖಾಂತರ. ಊರೊಳಗಂತೂ ಎಲ್ಲರೂ ಮಾತಾಡಕತ್ ಬಿಟ್ಟಾರ, ಚಂದ ಮಾಡಿದ್ರಿ ಚಂದ ಮಾಡಿದ್ರಿ ಅಂಥೇಳಿ. ಫ್ಯಾಮಿಲಿ ಆಗಿರ್ಬೋದು, ಜನ ಆಗಿರ್ಬೋದು, ಎಲ್ಲರೂ ಮಾತಾಡಕತ್ತಾರ್ರಿ, ಅಷ್ಟು ಚಂದ ಆಯ್ತು. ಆಮೇಲೆ ನಮ್ಮ ಮನೆಯವ್ರದ್ದು ಫಂಕ್ಷನು ಯಾರು ಊರೊಳಗೆ ನೋಡಿದ್ದಿಲ್ರಿ, ಇದ ಫಸ್ಟ್ ಅಲ್ರಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಪಟ್ರು ಎಲ್ಲರೂ. ಮತ್ತು ಬಂದಂಥ ಕಲಾವಿದರಿಗೆ ಸನ್ಮಾನ ಮತ್ತು ಕೆಲವೊಂದಿಷ್ಟು ಕಲಾವಿದರುಗಳಿಗೆ ಬಿರುದುಗಳ ಪ್ರಶಸ್ತಿಯನ್ನು ಕೊಟ್ಟ ಸನ್ಮಾನ ಎಲ್ಲ ಮಾಡ್ಯಾರ್ರಿ. ಮನೆಯವ್ರಿಗಾಗ್ಲಿ ಫ್ಯಾಮಿಲಿಯವ್ರಿಗಾಗ್ಲಿ ಎಲ್ಲಾರ್ಗಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನೋಡ್ರಿ. ನನ್ನ ಮಗಳು ಮಕ್ಕೋತಾಳ ಬರ್ರಿ ಬರ್ರಿ ಅಂತ ಒದರಿ ಒದರಿ ಸಾಕಾಯ್ತು ರೀ ಎಲ್ಲಾರ್ಗಿ. ಅವ್ರ ಅತ್ತಿಯರು ಇಬ್ಬರು ಬಂದು ಕೊಟ್ಟು ಹೋದ್ರು ನೋಡ್ರಿ. ಫೋಟೋ ಫ್ರೇಮ್ ಮಾಡಿಸಿದ್ರು ಅವ್ರ ಅತ್ತಿಯರು. ಹಂಗಾಗಿ ಅವ್ರು ಬರ್ರಿ ಬರ್ರಿ ನನ್ನ ಬಂದು ಕೊಟ್ಟು ಹೋದ್ರು. ಏನು ಮಕ್ಕಳು ಟೈಮ್ ಆಗಿತ್ತು ರೀ. ಹಂಗಾಗಿ ನಾನು ಜಲ್ದಿ ಬರ್ರಿ ಫೋಟೋ ಹೊಡ್ಸ್ಕೊಂಬಿಡೋಣ, ಯಾಕಂದ್ರೆ ಆಕಿ ಮಕ್ಕೋತಾಳ ಅಂತ ಎಲ್ಲಾರ್ಗಿ ಕರ್ಯಾತೀವಿ ರೀ. ಒಬ್ಬರು ಬಡ ಬಡ ಬರಾಕತ್ತೇ ಇಲ್ರಿ. ಆಮೇಲೆ ನೆಕ್ಸ್ಟ್ ಟೀಮ್ ಬಂತು ನೋಡ್ರಿ ಅನ್ನಾರ್ದು. ಅವರು ಕೇಕ್ ತಂದಿದ್ರು, ಕೇಕ್ ಕಟ್ ಮಾಡಿಸಿದ್ರಿ ಅವರು. ಎರಡೇನೋ ಮೂರು ಕೇಕ್ ಕಟ್ ಮಾಡಿದ್ರಿ ನನ್ನ ಮಗಳು. ಇಷ್ಟು ಪ್ರೀತಿ ಅಭಿಮಾನ ನನ್ನ ಮಗಳ ಮ್ಯಾಗ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ನೋಡ್ರಿ. ನಮ್ಮ ಮನೆಯವ್ರಿಗಾಗ್ಲಿ ನಮಗಾಗಲಿ ಯಾವ ಥರ ಸಪೋರ್ಟಿವ್ ಆಗಿರ್ತೀರಿ, ಮುಂದೆ ನನ್ನ ಮಕ್ಕಳ ಮ್ಯಾಗೂ ಅದೇ ರೀತಿ ಸಪೋರ್ಟ್ ಆಗಿರ್ರಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. ಇದು ಒಂದು ಫಂಕ್ಷನ್ ಹಿಂದೆ ಒಬ್ಬರದ ಶ್ರಮ ಇಲ್ಲ ನೋಡ್ರಿ, ಭಾಳ ಜನದ ಶ್ರಮ ಐತಿ. ನಮ್ಮ ಫ್ಯಾಮಿಲಿಯವ್ರದ್ದಾಗಲಿ, ಆಮೇಲೆ ಹಿರಿಯರ್ದು ಏನೋ ಇರ್ತಾರಲ್ರಿ ಅವ್ರದ್ದಾಗ್ಲಿ ರೀ, ಭಾಳ ಅಂದ್ರೆ ಭಾಳ ಶ್ರಮ ಪಟ್ಟಾರ್ರಿ. ಜನ ಒಂದು 500 ಜನದ ಮ್ಯಾಗ ಕೂಡಿದ್ರಿ. ನಾವು ಅನ್ಕೊಂಡಿದ್ದೇ ಇಲ್ರಿ, ನಾವು ಲೆಕ್ಕ ಇಟ್ಟಿದ್ದು ಬರೀ 200ರಿಂದ 250 ಜನ ಅಷ್ಟೇ ಬರ್ಬೋದು ಅಂತೇಳಿ ಲೆಕ್ಕ ಹಾಕೊಂಡಿದ್ವಿ. ಬಟ್ 500 ಮ್ಯಾಗ ಜನ ಬಂದಿತ್ತು ರೀ. ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಕ್ಕಿಂತ ಜಾಸ್ತಿನ ಜನ ಬಂದು ನನ್ನ ಮಗಳಿಗೆ ಶುಭ ಹಾರೈಸಿ ಹೋಗ್ಯಾರ. ಆಮೇಲೆ ಕಲಾವಿದರು ಸನೆ ಸನೆ ಊರಿಂದ ಯಾರೂ ಬಂದಿದ್ದಿಲ್ಲ ರೀ, ಭಾಳ ದೂರ ದೂರ ಊರಿಂದ ಬಂದಿದ್ರು. ನಮ್ಮ ಮನೆಯವ್ರು ಹೇಳಿದ ಒಂದು ಮಾತಿಗೆ ತಮ್ಮ ಸಮಯವನ್ನು ನಮಗಾಗಿ ಬಿಡುವು ಮಾಡ್ಕೊಂಡು ಬಂದಿದ್ರಲ್ರಿ. ಎಲ್ಲರಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರ್ಯಕ್ರಮವನ್ನು ಮನೋರಂಜನೆ ಆಗಲಿ, ಪ್ರತಿಯೊಂದು ಸಾಂಗ್ ಆಗಲಿ ಅಷ್ಟು ಚಂದ ಎಲ್ಲರಿಗೆ ಮನಸ್ಸು ಮುಟ್ಟುವಂಗೆ ಫಂಕ್ಷನ್ನ ಯಶಸ್ವಿಗೊಳಿಸ್ಯಾರ್ರಿ ಎಲ್ಲರೂ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದು ನಮ್ಮ ಮನೆಯವ್ರ ದೊಡ್ಡ ಕನಸಾಗಿತ್ತು. ಅವ್ರದ್ದು ಕನಸು ನೆರವೇರ್ತಂತನೇ ಹೇಳ್ಬೋದು ನೋಡ್ರಿ. ಅದ್ರಾಗ ಅವರು ಒಂದು ಫಂಕ್ಷನ್ ಮುಗಿಬೇಕಂದ್ರೆ ಎಲ್ಲ ಟೆನ್ಷನ್ ಅವ್ರೊಬ್ರ ಮ್ಯಾಗ ಇರ್ತೈತೆ ರೀ. ಫಂಕ್ಷನ್ ಮುಗಿದ ಮರುದಿನ ಮಟನೂ ಅವರಿಗೆ ಟೆನ್ಷನ್ ಒಳಗೆ ಇರ್ತಿದ್ರು ರೀ ಜಾಸ್ತಿ. ಆದ್ರೆ ಈ ಸರಿ ಎಲ್ಲ ಊರ ಹಿರಿಯರು ನಿನ್ನ ಹಿಂದೆ ನಾ ಇರ್ತೇವೆ, ನೀ ಏನು ಮಾಡ್ಬೇಕು ಸ್ಟೇಜ್ ಮೇಲೆ ಎಲ್ಲ ಮಾಡ್ಕೊ, ನಿನ್ನ ಹಿಂದೆ ನಾವಿದ್ದು ಊಟದ ವ್ಯವಸ್ಥೆ ಆಗಲಿ ಯಾವುದೋ ಒಂದು ವ್ಯವಸ್ಥೆ ಆಗಲಿ ಎಲ್ಲ ನಾ ನೋಡ್ಕೊತೀವಿ ಅಂತೇಳಿ ಅವ್ರಿಗೆ ಧೈರ್ಯ ಕೊಟ್ಟಿದ್ದರು. ಹಾಗಾಗಿ ನಮ್ಮ ಮನೆಯವರು ಖುಷಿ ಖುಷಿಯಿಂದ ಸ್ಟೇಜ್ ಮ್ಯಾಗ ಓಡಾಡತ್ತಾರ. ಇಲ್ಲಾಂದ್ರೆ ಬರೀ ಫೋನ್ಯಾಗ ಮಾತಾಡೋದು ಆಗ್ತಿತ್ತು ರೀ ಅವ್ರು. ಯಾವುದೋ ಒಂದು ಫಂಕ್ಷನ್ ಆದರೂ ಫ್ಯಾಮಿಲಿ ಇರ್ತಿತ್ತು ರೀ. ಬಟ್ ಈ ಸರಿ ಸ್ಟ್ರಾಂಗಾಗಿ ಎಲ್ಲರೂ ಹೇಳಿದ್ರಿ ಅವರಿಗೆ, ನೀನು ಸ್ಟೇಜ್ ಮ್ಯಾಗ ಏನು ಇರ್ತೈತಿ ಎಲ್ಲ ಅದನ್ನು ಫಂಕ್ಷನ ಕಂಪ್ಲೀಟಾಗಿ ಸಕ್ಸಸ್ ಮಾಡ್ಕೊ, ನಿನ್ನ ಹಿಂದೆ ನಿಂತು ನಾವೆಲ್ಲ ಮಾಡಿಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರಿ. ಆ ಮಾತಿಗೆ ತಕ್ಕಂಗೆ ನಡ್ಕೊಂಡ್ರಿ. ಹೆಂಗಂದ್ರೆ ರೀ, 500 ಜನದ ಲೆಕ್ಕ ಇಟ್ಟಿರ್ಲಿಲ್ಲ ರೀ ನಾವು ಹೇಳಿದಂಗೆ. 250 ಲಾಸ್ಟ್ ಲೆಕ್ಕ ಇಟ್ಟಿದ್ವಿ. 250 ಜನದ ಅಡುಗೆ ಅಷ್ಟೇ ಮಾಡಿಸಿದ್ರಿ. ಆಮೇಲೆ ಅಡುಗೆ ಎಲ್ಲ ಖಾಲಿ ಆಗ್ಬಿಟ್ಟೈತ್ರಿ. ಅದು ಒಂದು ಮಾತನ್ನು ನಮಗೆ ಹೇಳಿರ್ಕಿಲ್ಲ ರೀ ಅವರು. ನಮಗೆ ಹೇಳಲಾರ್ದನ ಮತ್ತು ಇನ್ನೊಂದು ಸರಿ ಅಡುಗೆ ಮಾಡಿಸಿ ಊಟ ಎಲ್ಲ ಮಾಡ್ಸ್ಯಾರ ನೋಡ್ರಿ. ಆಮೇಲೆ ಕಲಾವಿದ್ರದ್ದು ಊಟ ಆಗಿದ್ದಿಲ್ಲ, ಹಾಗಾಗಿ ಮತ್ತೊಂದು ಸರಿ ಅಡುಗೆ ಮಾಡಿಸಿ ಊಟ ಮಾಡ್ಸ್ಯಾರ ರೀ. ಇದ್ರಕ್ಕಿಂತ ಹೆಚ್ಚಿಂದ ನಮಗೇನು ಬೇಕು ಹೇಳ್ರಿ, ಇಷ್ಟ ಸಾಕಲ್ರಿ. ಯಾಕಂದ್ರೆ ನಮ್ಮಿಂದು ಒಬ್ರು ಇದಾರಂತೇಳಿ ಧೈರ್ಯ ಇರುತ್ತೆ ನೋಡ್ರಿ. ನನ್ನ ಮಗಳ ಬರ್ತಡೇ ಅಷ್ಟ ಅಲ್ದ ರೀ, ನಮ್ಮ ಬಸ್ಸು ಅಣ್ಣ ರೀ, ಅವನ ಬರ್ತಡೇ 2 ದಿನ ಮುಂಚೆ ಆಗಿತ್ತು ರೀ, 25ಕ್ಕೆ. ಕೇಕ್ ಕಟ್ ಮಾಡ್ಸಿರ್ಕಿಲ್ಲ ಅಂತೇಳಿ ನನ್ನ ಮಗಳ ಜೊತೆನ ಒಂದು ಕೇಕ್ ಕಟ್ ಮಾಡ್ಸಾತಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಕಾಡಿಸ್ತಿರ್ತೀವಿ ಅವನಿಗೆ ಯಾವಾಗಲೂ. ಅವರೆಲ್ಲ ಸೇರಿ ನನ್ನ ಮಗಳಿಗೆ ಮತ್ತು ಮಗಗೆ ಆಗ್ತೈತೆ ಅಂತೇಳಿ ಸೈಕಲ್ ಗಿಫ್ಟ್ ತಂದು ಕೊಟ್ಟಾರ ನೋಡ್ರಿ. ಚಂದ್ರು ಅಣ್ಣ ಮತ್ತು ಚಂದ್ರು ಅಣ್ಣ ಟೀಮಿಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ನನ್ನ ಮಗಳಂತೂ ಅದನ್ನ ಹೊಡ್ಯಂಗೇ ಇಲ್ರಿ. ನನ್ನ ಮಗ ಅಂತೂ ಇನ್ನೊಬ್ರಿಗೆ ಹೊಡ್ಯಾಕೆ ಕೊಟ್ಟೇ ಇಲ್ರಿ. ಅವತ್ತಂತೂ ರಾತ್ರಿ 12 ಗಂಟೆ 1 ಗಂಟೆ ಮಟನೂ ತಾನು ಒಬ್ಬ ಹೊಡೆದ ನೋಡ್ರಿ. ಹುಡುಗರಂತೂ ಒಂದು ನೋಡಿ ಒಂದು ಚಾಲೂ ಮಾಡ್ಬಿಡ್ತಾರೆ ಅಳಾಕ. ಅವ್ರೇನು ಸೈಕಲ್ ಕೊಟ್ರಿ, ಅವ್ರು ಸ್ಟೇಜ್ ಮ್ಯಾಗ ಹತ್ತಿದವ ಇಡೀ ಗ್ರೌಂಡ್ ಫುಲ್ ತಿರುಗಾಡ್ಯಾನ್ರಿ. ಹೊಡೆದಿದ್ದ ಹೊಡೆದಿದ್ರಿ, ಹೊಡೆದಿದ್ದ ಹೊಡೆದಿದ್ದು ಸೈಕಲ್ ರೀ, ಒಬ್ರಿಗೆ ಕೊಡವಲ್ಗ್ಯಾನ ನೋಡ್ರಿ. ಮತ್ತು ನನ್ನ ಮಗಳಿಗೆ ವಿಶ್ ಮಾಡಾಕ ಬಂದು ಯಾರ್ಯಾರೆಲ್ಲ ಗಿಫ್ಟ್ ಕೊಟ್ರಿ, ರಿಂಗ್ ಆಗಿರ್ಬೋದು, ಫೋಟೋ ಫ್ರೇಮ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಬೆಳ್ಳಿ ಚೈನ್ ಆಗಿರ್ಬೋದು, ಕೇಕ್ ಕಟ್ ಮಾಡಿಸೋದು, ಎಲ್ಲರಿಗೂ ಈ ವಿಡಿಯೋ ಮುಖಾಂತರ thanks ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ.
ಈಗ ಕಲಾವಿದರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನ ಎಲ್ಲರೂ ಕೇಳ್ಕೊಳ್ಳೋಣ ಅಂತ ಹೇಳ್ತಾ ದಯವಿಟ್ಟು.
ಕೇಕ್ ಕಟ್ ಮಾಡಿಸೋದೆಲ್ಲ ಮುಗೀತು ನೋಡ್ರಿ. ನನ್ನ ಮಗಳು ಅಳಾಕ ಚಾಲೂ ಮಾಡಿದ್ಲು ನಿದ್ದೆ ಬಂದು, ಯಾಕಂದ್ರೆ ಸಂಚನ ಮಕ್ಕೊಳಂಗಿಲ್ಲಕ್ಕಿ, ಹಾಗಾಗಿ ನಿದ್ದೆ ಬಂದು ಅಳಾಕ ಚಾಲೂ ಮಾಡಿದ್ಲಕ್ಕಿ. ಅರ್ಧ ಜನ ಫೋಟೋನ ತೆಗೆಸ್ಕೊಂಡಿಲ್ಲ. ಭಾಳ ಜನ ವೇಟ್ ಮಾಡಾತಿದ್ದೆ, ಅದಕ್ಕಂದ್ರೆ ಫಂಕ್ಷನ್ಗೋಸ್ಕರ ಕಾಯತಿದ್ರು ನೋಡ್ರಿ. ಇನ್ನೂ ಲೇಟ್ ಮಾಡಿದ್ರೆ ಎಲ್ಲರೂ ಎದ್ದು ಹೋಗ್ತಾರಂತೇಳಿ ನಾವು ಅವಸರ ಅವಸರ್ಲೆ ಮಾಡಾತಿದ್ವಿ. ಹಾಗಾಗಿ ಅರ್ಧ ಜನದ ಜೊತೆ ಫೋಟೋನ ತಕ್ಕೊಂಡಿಲ್ರಿ. ನನ್ನ ಮಗಳು ಬೇರೆ ಅಳಾಕ ಚಾಲೂ ಮಾಡಿಬಿಟ್ಟಾಳ, ಗಪ್ಪ ಆಗವಳ್ಳು, ಬಲೂನ್ ತೋರಿಸಿದ್ರೆ ಗಪ್ಪ ಆಗವಳ್ಳು. ಇಲ್ಲಿ ನೋಡ್ರಿ ಕೆಳಗೆ ಕೇಕ ತೊಗೊಂಡು ಕುಂತ್ಬಿಟ್ಟಾನ್ರಿ ನಮ್ಮ ಪ್ರಹಾನ. ಅಣ್ಣ ತಮ್ಮ ಇಬ್ಬರು ಕೂಡಿ ಒಂದು ಫುಲ್ ಕೇಕ ತೊಗೊಂಡು ಕುಂತ್ಬಿಟ್ಟಾರ್ರಿ. ಆ ಕೇಕ್ ತಿನ್ನೋ ಪಾಲಿ ಊಟ ಉಂಡ್ರೆ ಹೊಟ್ಟೆ ತುಂಬ್ತೈತಂತ ನಾವು ತಾಯಿಗಳು ಬಡ್ಕೋತೀವಿ ರೀ. ಅವ್ರು ಬರೀ ಮ್ಯಾಗಿಂದ ತಿಂತೇನಂತಾರೆ ನೋಡ್ರಿ. ಕೇಕ್ ತಿನ್ನೆ, ಕುರ್ಕುರಿ ತಿನ್ನೆ, ಇಂಥದ್ದು ಮಾಡ್ತಾರೆ ರೀ ಬರೀ. ಫಂಕ್ಷನ್ ಹೆಂಗೆ ಹೆಂಗೆ ಸ್ಟಾರ್ಟ್ ಆಗ್ತೈತಲ್ರಿ, ಹಂಗಂಗೆ ಜನ ಜಾಸ್ತಿ ಕೊಡಾಕತ್ತಾರ ನೋಡ್ರಿ.
ನೆಕ್ಸ್ಟ್ ಅವ್ರ ತಂದಿದ್ದ ಸೈಕಲ್ ಮ್ಯಾಗ ಅಣ್ಣ ತಂಗಿನ ಇಬ್ಬರು ಕುಂದರ್ಸಿ ಫೋಟೋ ಹೊಡ್ಕೊಂಡ್ರು ನೋಡ್ರಿ. 3 ದಿನ ನನ್ನ ಮಗ ಸೈಕಲ್ ಬಿಟ್ಟು ಇಳ್ದೇ ಇಲ್ರಿ. ಆಮೇಲೆ ಯಾರಿಗೂ ಕೊಟ್ಟೇ ಇಲ್ರಿ. ಸಂಚನ ಸೈಕಲ್ ಹೊಡೆದಿದ್ದ ಹೊಡೆದಿದ್ರಿ, ಒಬ್ರಿಗೆ ಕೊಡ್ಲಾರ್ದಂಗೆ. ಆ ಸೈಕಲ್ ಸಂಬಂಧ ಎಷ್ಟು ಜನ ಹತ್ರ ಕೊಟ್ಟಿಲ್ರಿ ಅವ. ಮನ್ಯಾಗ ಮಕ್ಳು ಜಾಸ್ತಿ ಆಕಾವಲ್ರಿ, ಅವ್ರಿಗೆ ಕೊಟ್ಟಿಲ್ರಿ ಅವ. ಅಷ್ಟು ಸೈಕಲ್ ಹಚ್ಕೊಂಡ್ಬಿಟ್ಟಿದ್ದನ್ ನೋಡ್ರಿ. ಮತ್ತು ನೀವು ಬೈಯಕ್ಕೆ ಹೋಗ್ಬೇಡ್ರಿ, ಫಂಕ್ಷನ ಚಾಲೂ ಮಾಡಿದ್ದು ಹಾಕೋವಲ್ಲಿವ ಅಂತೇಳಿ, ಬರೀ ಮಾತಾಡೋದ ಹಾಕಿವ ಅಂತೇಳಿ. ನಮ್ಮ ಗಣೇಶ್ ಅಣ್ಣ ಅವರು ಮತ್ತು ಲಕ್ಷ್ಮಿ ಅವರು ಹಾಡಾಡಕ್ಕೆ ಬಂದಾರ. ಸೊ ನೀವು ಕೇಳ್ರಿ, ಹೆಂಗೆ ಅನಸ್ತಂತೇಳಿ ಕಮೆಂಟ್ ಮಾಡಿರಿ.
ಮುಗಿಲೆ ಬಾನಗಲೆ ಉಗುಲವೇ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ.
ಚಂದ್ರು, ಹಲೋ ಹಲೋ, ಅದು ಕೆಳಗೆ ಇಟ್ಬಿಡ್ತೀರಿ ನೋಡ,
ಹ್ಯಾಪಿ ಬರ್ತ್ಡೇ ಚಿಟ್ಟಮ್ಮ.
ಅದ್ರ ಮ್ಯಾಗ ಇಟ್ಬಿಡ್ತೀರಿ ನೋಡಿ ದೂರಾಗಿ. ಯಾಕಂದ್ರೆ ಇದೆಷ್ಟು ದೂರ ಇರ್ತೈತಿ, ಇದೆಷ್ಟು ಹೋಗತ್ತಿರ್ತೈತಿ. ಆ ಇದ್ರ ಮ್ಯಾಗ ಇಡ್ರಿ ಬಾಕ್ಸ್ ಮ್ಯಾಗ. ಈಚಕೈತೆ ಅನ್ನೋದು ಹಚ್ಕೊಂಡ್ ಇಚ್ಕೊಂಡ್.
ಬಾ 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 ಬಾ.
ಆ ಒಂದು ಸಾಹಿತ್ಯಕ್ಕೆ ನಾನು ಕೂಡ ನಿಮಗೆ ಚಿರಋಣಿ ಅಂತ ಹೇಳ್ಕೊಳ್ತಾ ಈಗ ಒಂದು ಸುಂದರವಾದಂತಹ ಗೀತೆ, ಜಾನಪದ ಗೀತೆ.
ಫೈನಲಿ ಸ್ಟೇಜ್ ಬಿಟ್ಟು ನಾವು ಕೆಳಗೆ ಬಂದು ಕುಂತೇವೆ ನೋಡ್ರಿ. ನೆಲದ ಮ್ಯಾಗ ಕುಂತೀವ್ರಿ, ಯಾಕಂದ್ರೆ ಹುಡುಗರು ತೊಗೊಂಡು ಕುಂದ್ರಾಕ ನಮಗೆ ಗಾಂವ್ ಆಗೋದಿಲ್ಲ. ಆಮೇಲೆ ಹಾಲದು ಕುಡಿಸ್ತೀವಲ್ರಿ, ಹಂಗಾಗಿ ಗಾಂವ್ ಆಗಂಗಿಲ್ಲ ಅಂತೇಳಿ ನೆಲದ ಮ್ಯಾಗ ಕುಂತೀವಿ ನಾವು.
ಒಗ್ಗಟ್ಟ ನಮ್ಮ ಈ ಹೆಣ್ಮಕ್ಳ ಕಲಾವಿದರು ಬಂದಾರ, ನಮ್ಮ ಗಂಡ್ಮಕ್ಳ ಎಲ್ಲ ಕಲಾವಿದರು ಬಂದಾರ. ಎಸ್ಪೆಷಲಿ ಆಗಿ ಮಾರುತ್ ಮಾಸ್ತರ್ ಅವರು, ನಮ್ಮ ನರೇಂದ್ರ ಬಸಣ್ಣ ಅವ್ರು ಬಂದಾರ. ಇದಕ್ಕೆಲ್ಲ ಒಂದು ಸ್ಟ್ರಗಲ್ ಐತಿ ಹಿಂದೆ. ಏನ್ ಸ್ಟ್ರಗಲ್ ಐತಪ್ಪ ಅಂತಂದ್ರೆ ನಮ್ಮ ದೇವರಾಜ್ ಜೋಡಳ್ಳಿ ಭಾಳ ಕಷ್ಟಪಟ್ಟಾನ. ಅವ್ರಪ್ಪನ ದೊಡ್ಡ ಹೆಸರು ಐತಿ, ಆ ದೊಡ್ಡ ಹೆಸರದಾಗ ಬೆಳಿಬಹುದಾಗಿತ್ತ. ಅವ್ರು ಏನೋ ಒಂದ್ ಬ್ಯಾಡ್ ಲಕ್ ಸ್ವಲ್ಪ ಲೇಟಾಗಿ ಬೆಳೆಯಾಕತ್ತಾನ. ಇವಂಗ ಎಲ್ಲಾ ಕಲಾವಿದ್ರ ಅಂದ ಅವ ನನ್ಗ, ಅಣ್ಣ ಒಂದ್ ಹಿಂಗ ಒಂದ್ ಕಾರ್ಯಕ್ರಮ ಮಾಡ್ಬೇಕ ಅನ್ಕೊಳತ್ತೀವಿ, ಹೆಂಗ್ ಮಾಡೋಣ ಅಂತಂದ. ಅವಾಗ ಆತ್ಪ ಚಂದಾಗಿ ಮಾಡೋಣ, ನಮಗ್ ಬರಕ್ ಆಗ್ಲಿಲ್ಲ.
ದೇವು ಒಂದಿಟ್ಟು ನಮಗ್ ಕ್ಷಮೆ ಇರ್ಲಿ, ನಮ್ಗೆ ಆರಾಮಿಲ್ಲಾರ ಬರಕಾಗಿಲ್ಲ, ಹಿಂಗ ಒಂದೊಂದು ಪ್ರಶಸ್ತಿ ಕೊಡೋಣ ಅಂತಂದ. ಆಯ್ತು ದೇವಪ್ಪ ಕೊಡೋಣ ಅಂಕ ಸತ್ತಂದೆ. ಹೆಂಗ್ ಮಾಡ್ತಾನ ಏನ್ ಮಾಡ್ತಾನ ಗೊತ್ತಿದ್ದಿಲ್ಲ, ಭಾಳ ಒಳ್ಳೆತನಂತ ಮಾಡ್ಯಾನ. ಎಷ್ಟು ಕಷ್ಟ ಪಡ್ತಾನಂತಂದ್ರ ಹುಡುಗ ಭಾಳ ಕಷ್ಟ ಪಡ್ತಾನ. ಇವ್ರ ಬೆಂಬಲಕ್ಕೆ ಯಾವ ಯಾವ ಕಲಾವಿದರು ನಿಂತೀರಿ, ಯಾವ ಯಾವ ಮಾಸ್ತರ್ಗಳು ನಿಂತೀರಿ, ಎಲ್ಲರಿಗೆ ಅವ್ರ ಪರವಾಗಿ, ಅವ್ರ ಕಲಾ ತಂಡದ ಪರವಾಗಿ ನಾವು ನಿಮಗೆ ಚಪ್ಪಾಳೆ ಮೂಲಕ ಅಭಿನಂದಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಜೋಡಳ್ಳಿ ಮಾಸ್ತರ್ದನ್ನ ದೇವರಾಜ್ ಮಾಸ್ತರ, ಅವ್ರ ಜೋಡಿ ವಿರೂಪಾಕ್ಷ ಮಾಸ್ತರ್ ಆಗ್ಬೋದು, ರವಿ ಮಾಸ್ತರ್ ಆಗ್ಬೋದು, ಅವ್ರ ಹಿಮ್ಮೇಳ ಕಲಾ ತಂಡದವ್ರು ಆಗ್ಬೋದು, ಭಾಳ ಭಾಳ ಅವ್ರಿಗೆ ಸಪೋರ್ಟ್ ಆಗಿ ನಿಲ್ಲತ್ತಾರ. ಅದೇ ರೀತಿಯಾಗಿ ದೇವರಾಜ್ ಅವರು ಇದೇ ರೀತಿಯಾಗಿ ಹೆಚ್ಚಿಂದ ನೀವು ಬೆಳಿಬೇಕು. ಇನ್ನ ಆರ್ಕೆಸ್ಟ್ರಾ ಒಳಗಾತು, ಭಜನಿ ಒಳಗಾತು, ನೀವು ಜನಪದ ಒಳಗೆ ಇನ್ನೂ ಹೆಚ್ಚಿನ ಹೆಸರು ಮಾಡ್ಲಿ ಅಂತೇಳಿ ಎಲ್ಲಾ ಕಲಾವಿದರ ಪರವಾಗಿ ನಾವು ಈಗ ಕೋರ್ಕೊಳತ್ತೀವಿ.
ನನ್ನ ಮುದ್ದು ಖುಷಿಯು ನೀನು ನನ್ನ ಬಂಗಾರ, ನೂರು ಕಾಲ ಬಾಳು ನೀನು ನನ್ನ ಸಿಂಗಾರ, ಮನಸಾರೆ ಹಾಡಿ ಹರಸುವೆ. ನನ್ನ ಮುದ್ದು ಖುಷಿಯು ನೀನು ನನ್ನ ಬಂಗಾರ, ನೂರು ಕಾಲ ಬಾಳು ನೀನು ನನ್ನ ಸಿಂಗಾರ, ಮನಸಾರೆ ಹಾಡಿ ಹರಸುವೆ. ಕಿರುನಗೆಯ ಕಿನ್ನಾರಿ, ಮುದ್ದು ಮುಖದ ಸಿಂಗಾರಿ, ಸಿರಿಗೆ ಉಸಿರಾಗಿ ನಿನ್ನ ಹೆಸರೇ ಖುಷಿಯಾಗಿ, ಬರ್ಡೇ ಬರ್ಡೇ ವಿಶ್ ಹ್ಯಾಪಿ birthday.
ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ದೇವರಾಜ್ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಅದ್ವಿಕ್ ಮೆಲೋಡೀಸ್ನ ಮಾಲೀಕರಾದಂತಹ ದೇವರಾಜ್ ಜೋಡಳ್ಳಿ ಅವರು ನಮ್ಮ ಮಹಾದೇವಪ್ಪ ಜೋಡಳ್ಳಿ ಇವರ ಸುಪುತ್ರನಾದಂತಹ ಗಾನ ಕೋಗಿಲೆ ದೇವರಾಜ್ ಜೋಡಳ್ಳಿ ಇವರಿಂದ ಅವರ ಧರ್ಮ ಪತ್ನಿಗೋಸ್ಕರ ಒಂದು ಸುಂದರವಾದಂತಹ ಗೀತೆಯನ್ನ ಅವರೇ ಬರೆದು ಅವರೇ ಒಂದೆರಡು ಸಾಲು ಹಾಡ್ತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ.
ಫಸ್ಟ್ ಟೈಮ್ ಯಾರು ಏನು ಭಯಕ್ಕೆ ಹೋಗ್ಬೇಡ್ರಿ. ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ಓ ನನ್ನ ಮುತ್ತು ಹೆಂಡತಿ, ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ, ಕೇಳವೋ ನನ್ನ ಗುಣವಂತಿ, ನೀನೇ ನನ್ನ ಬಾಳಿನ ಸ್ಫೂರ್ತಿ, ಬೆಳಗಿದಿ ನಮ್ಮ ಮನೆ ಜ್ಯೋತಿ, ನೀನೇ ನನ್ನ ಬಾಳಿನ ಸ್ಫೂರ್ತಿ, ಬೆಳಗಿದಿ ನಮ್ಮ ಮನೆ ಜ್ಯೋತಿ. ಇದು ಟ್ರ್ಯಾಕಿಗೆ ಹಾಡ್ತಿದ್ದೆ, ತಪ್ಪತೈತೆ ಅಂತ ಹಂಗ ಸುಮ್ ಸಿಂಗಲ್ ಆಗಿ ಹಾಡಿದ್ದೀನಿ.
ನೋಡ್ರಿ, ಎರಡ ಲೈನ್ ಹಾಡ್ಯಾನ ಅಂದ್ರು ಅದ್ರಾಗ ಎಷ್ಟು ಅರ್ಥ ಗರ್ಭಿತವಾಗಿ ಹಾಡ್ಯಾನ. ನಮ್ಮ ತಂಗಮ್ಮನ ಮನಸ್ಸು ಮುಟ್ಟಬೇಕಾದ ಹಾಡ ಅಷ್ಟು ಚಂದ ಹಾಡಿದ. ಎರಡ ಲೈನ್ ಐತಂದ್ರು.
ಓ ನನ್ನ ಮುತ್ತು ಹೆಂಡತಿ, ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ, ಏ ನನ್ನ ಗುಣವಂತಿ, ನೀ ನನ್ನ ಬಾಳಿನ ಸ್ಫೂರ್ತಿ, ಬೆಳಗಿದಿ ನಮ್ಮ ಮನೆ ಜ್ಯೋತಿ, ನೀನೆ ನನ್ನ ಬಾಳಿನ ಸ್ಫೂರ್ತಿ, ಬೆಳಗಿದಿ ನಮ್ಮ ಮನೆ ಜ್ಯೋತಿ. ಓ.
ನಾ ಯಾವಾಗಲೂ ಕೇಳ್ತಿದ್ದೇನೆ ರೀ ನಮ್ಮ ಮನೆಯವ್ರಿಗೆ, ಎಲ್ಲರೂ ಹೆಂಗೆ ಅವ್ರ ಹೆಂಡತಿ ಮ್ಯಾಗೆಲ್ಲ ಹಾಡು ಹಾಡ್ತಾರೆ, ನೀ ಯಾವಾಗೂ ಹಾಡಂಗೇ ಇಲ್ಲ ಅಂತೇಳಿ ಅಂತಿರ್ತಿದ್ದೆ. ಯಾವಾಗ ಹಾಡ್ತಿ ಯಾವಾಗ ಹಾಡ್ತಿ ಅಂತ ಕೇಳ್ತಿದ್ದೆ. ಬಟ್ ಇದು ಆಪರ್ಚುನಿಟಿ ಒಳಗೆ ನನ್ನ ಮ್ಯಾಗ ಒಂದು ಸಾಂಗ್ ಹಾಡು ಹಾಡಿದ್ರು. ನನಗಂತೂ ಭಾಳ ಖುಷಿ ಆಯ್ತು ರೀ. ಆದ್ರೆ ನಂಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಬರಂಗಿಲ್ಲ ರೀ. ಫಂಕ್ಷನ್ ಮುಗ್ದಿಂದ 1000 ಸರಿ ಕೇಳ್ಯಾರ ರೀ, ಹೆಂಗೆ ಅನಸ್ತು ಹೆಂಗೆ ಅನಸ್ತು ಅಂತೇಳಿ. ನನ್ನ ಕಡೆಯಿಂದ ಬಂದಿದ್ದ ಆನ್ಸರ್ ಒಂದೇ ರೀ, ಚಲೋ ಆಗೈತೆ ಚಲೋ ಆಯ್ತು ಅಂತೇಳಿ ಅದು ಒಂದೇ ರೀ. ಬಟ್ ನಿಜವಾಗ್ಲೂ ಅರ್ಥಪೂರ್ಣವಾಗಿ ಐತ್ರಿ ಅಣ್ಣ ಹೇಳಿದಂಗೆ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನನಗೆ ಎಲ್ಲರ ಮುಂದೆ ಸಾಂಗ್ ಹಾಡಿದ್ದು. ಏನೇ ಕಷ್ಟ ಬರಲಿ ಸುಖ ಬರಲಿ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ. ನೀವೆಷ್ಟೇ ಮುಂದೆ ಹೋದರೂ ನಿಮ್ಮ ಬೆನ್ನ ಹಿಂದೆ ಸಪೋರ್ಟಿವ್ ಆಗಿ ನಾನು ಇರ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ ನಮ್ಮ ಮನೆಯವ್ರಿಗೆ.
ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ದೇವರಾಜ್ ಎಂತ ಕಲಾ ಬಳಗವನ್ನ ಸ್ವೀಕರಿಸ್ಯಾನ ಅಂದ್ರ ನಮ್ಮ ಜೊತೆ ಚಂದ್ರು ಎಸ್ ನಾಯ್ಕರ್ ಅವರು. ನಮ್ಮ ಚಂದ್ರು ಎಸ್ ನಾಯ್ಕರ್ ಅಂದ್ರೆ ಏನ್ ಗೊತ್ತ? ನೀವು ಎಲ್ಲಾ ಕೇಳಿರಿ, ಎಲ್ಲಾ ಊರಾಗೂ ಇವ್ರು ಹಾಡು ಕೇಳಿರಿ, ಬಟ್ ಚಂದ್ರು ಎಸ್ ನಾಯ್ಕರ್ ಅಂತ ಯಾರಿಗೂ ಗೊತ್ತಿಲ್ಲ. ಗೈಬುಗೊನಿ ಅವರು ನಮ್ಮ.
ಅಲಾಭದಾಗ ಎಲ್ಲ ನಾವು ಹಾಡು ಕೇಳಿದ್ವಿ ಇವ್ರ ಹಾಡುಗಳು. ಈಗ ನಮ್ಮ ದೇವರಾಜ್ ಒಂದು ಹಿಟ್ ಆಗೈತೆ ಹಾಡು, ಪ್ರೀತಿಯಾಗ ಬಡವ ದುಡ್ಡಿನ್ಯಾಗ ಸೌಕಾರ ಅಂತೇಳಿ. ಇಂಥ 10 ಹಲವಾರು ಗೀತೆಗಳನ್ನ ನಮ್ಮ ಚಂದ್ರು ಅಣ್ಣ ಎಸ್ ನಾಯಕರ್ ಇಂಥವ್ರ ಪ್ರೀತಿಯನ್ನ ಸ್ವೀಕರಿಸಿದಂತ ನಾವು ದೇವರಾಜ್ ಅವ್ರಿಗೆ ಜೋರಾ ಚಪ್ಪಾಳೆ ಬರ್ಬೇಕು. ಯಾಕಪ್ಪ ಅಂತಂದ್ರೆ ನಿಮ್ಮ ಸ್ನೇಹ ಮಾಡೋದ್ರಿಂದ ಇಂಥವ್ರ ಮಾರ್ಗದರ್ಶನ ನಮಗೆ ಸಿಗತೈತಿ. ಅದೇ ರೀತಿಯಾಗಿ ನಮ್ಮ ಬಸು ರಾಂಪುರ್ ಅವರಂತ ಖ್ಯಾತ ಕಲಾವಿದರು, ನಮ್ಮ ಮಾರುತಿ ಗುರುಗಳೆಲ್ಲ ಮಾರ್ಗದರ್ಶನಕ್ಕೆ ನಿಮ್ಮೆಲ್ಲರ ಒಂದು ಬಳಗದ ಆಶೀರ್ವಾದ ನಮ್ಮ ದೇವರಾಜ್ ಅವರ ಮೇಲೆ ಇರ್ಲಿ ಅಂತ ಹೇಳ್ತಾ ಈಗ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೋರ ಎನ್ನುವಂತ ಹಾಡು ಕೇಳಿ ಆನಂದಿಸಿ.
ನಮ್ಮ ಚಂದ್ರು ನಾಯಕ್ ಎಚ್ ತಳವಾರ, ಇವರೆಲ್ಲೋ ನಾನೆಲ್ಲೋ, ಇವ್ರಿಗೆ ನನಗೆ 170 ಕಿಲೋಮೀಟರ್ ದೂರಕ್ಕೈತಿ. ನಾ ಇಲ್ಲಿರೋಕ್ಕಿಂತ ಜಾಸ್ತಿ ಇವ್ರ ಊರಾಗ ಇರ್ತೀನಿ. ನನಗೋಸ್ಕರ ಸ್ಟುಡಿಯೋ ಹಾಕ್ಯಾರ. ತಿಂಗಳ ಇವರ ಬಾಡಿಗೆ ಕಟ್ಟಿ ಒಂದು ರೂಮ್ ಮನಿ ಸತ್ಯ ಮಾಡ್ಯಾರ. ಅಲ್ಲೇ ಇದ್ಕೊಂಡು ನಂದು ರೊಕ್ಕದಾಗ ಬಡವ ಪ್ರೀತಿಯಾಗ ಸೌಕರ ಡ್ರೈವರ್ ಮನ್ಸು ಬಂಗಾರ ಅಂತೇಳಿ ಆ ಹಾಡ್ಲಿಂದ ನನ್ನ ಭಾಳ ಕಡೆ ಜನಕ್ಕೆ ಪರಿಚಯ ಮಾಡಿಕೊಟ್ಟಾರ. ದೊಡ್ಡ ದೊಡ್ಡ ಕಲಾವಿದ್ರನ್ನ ಪರಿಚಯ ಮಾಡಿಸ್ಕೊಟ್ಟಾರ. ದೊಡ್ಡ ದೊಡ್ಡ ವೇದಿಕೆ ಮ್ಯಾಗೂ ಹಾಡ್ಸ್ಯಾರ. ಇವ್ರು ನನಗೆ ಊರಿಗೆ ಕರ್ಸ್ಬೇಕನ್ನೋ ಆಸೆ ಭಾಳ ಇತ್ತು. ಅದು ದೇವ್ರು ಈ ಥರ ಕರ್ಸ್ಕೊಟ್ನಲ್ಲ, ಅದೊಂದು ದೊಡ್ಡ ಖುಷಿ ಐತಿ. ನಮ್ಮ ಊರಾನ ಎಲ್ಲ ಹಿರಿಯರಿಗೂ ಮತ್ತು ಅಣ್ಣ ತಮ್ಮಂದ್ರಿಗೂ ನಾ ಯಾವತ್ತಿದ್ರು ಚಿರಋಣಿಯಾಗಿರ್ತೀನಿ ಮತ್ತು ಸದಾಕಾಲ ಅವ್ರು ಈ ಇದ್ರಾಗ ನಾ ಇರ್ತೇನೆ ಅಂತ ಹೇಳ್ತಾ ನಮ್ಮ ಅಣ್ಣರು ಹಾಡ್ತಾರೆ, ಕೇಳ್ರಿ.
ನಿಮ್ಮಿಬ್ಬರ ಹಿಂಗ ಸ್ನೇಹ ಹಿಂಗ ಇರ್ಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊಂತೀವಿ ಅಷ್ಟೇ.
ಚಂದ್ರು ನಾಯಕ್.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲ್ದಾಗ ನಿಂತೆ ನಿಂದ ಯಾವೂರ?
ಇದು ಯಾಕಂತಂದ್ರೆ ಬರೀ ಎಲ್ಲ ಮೊಬೈಲ್, ಮಕ್ಕಳ ಕೈಯಾಗ ಮೊಬೈಲ್ ಕೊಡಬಾರ್ರಿ ಅನ್ನೋ ಉದ್ದೇಶಕ್ಕೆ ಇದನ್ನ ಹೇಳ್ತೀವಿ. ಮಕ್ಕಳು ಸಾಲಿ ಕಲಿಬೇಕು, ಶಾನ್ಯಾರ ಆಗಬೇಕು ಅಂತಂದ್ರೆ ನಿಮ್ಮ ಮುಂದೆ ಹೇಳ್ತೇನ್ರಿ, ಎಲ್ಲರೂ ಮೊಬೈಲ್ ಎಷ್ಟು ಅಷ್ಟ ಕೊಡ್ರಿ. ಇಲ್ಲ ಅಂತಂದ್ರೆ ಹುಡುಗರು ಬರೀ ಮೊಬೈಲ್ ಹಿಡ್ಕೊಂಡು ಕುಂತು ಅಂದ್ರೆ ಮೊಬೈಲ್ನಾಗ ಇಡೀ ಜಗತ್ತ ಬರ್ತೈತ್ರಿ.
ಅಪ್ಪ ಯಾಕೋ ವಯಸ್ಸಾಯ್ತು ಮದ್ವೆ ಆಗು ಅಂತಾರೆ, ಮೀಟ್ ಮಾಡೋಣ. ಅಜ್ಜಿ ಯಾಕೋ ಸಾಯಕ್ ಮುಂಚೆ ಮೊಮ್ಮಗನ್ನ ಕೇಳ್ತಾರೆ, ಮೀಟ್ ಮಾಡೋಣ.
6 ಸಲ ಸೋತ್ರು RCB, 60 ಸಲ ಸೋತ್ರು RCB.
ಆ ಚುಕ್ಕಿ ಕಡೆ ಕೈ ಮಾಡಿ ತೋರಿಸ್ಬೇಡ ಗೆಳತಿ, ನಾ ಅದನ್ನ ತರಾಕ್ ಹೋದ್ರ ನೀ ಒಬ್ಬಾಕೆ ಅಕ್ಕಿ ಅನ್ನೋ ಹೆದರಿಕೆ ನಂಗೈತಿ.
ಪೂರ್ವಕ ಸೂರ್ಯ ಬಂದಿಲ್ಲ, ಊರನ ಕೋಳಿ ಕೂಗಿಲ್ಲ, ಗಿಡದನ ಹಕ್ಕಿ ಹಾರಿಲ್ಲ, ಚಿಲಿಪಿಲಿ ಗಾನ ಕೇಳಿಲ್ಲ.
ಇಷ್ಟ ಆಯ್ತು ನೋಡ್ರಿ birthday celebration vlog part 2. ಹೆಂಗಿತ್ತು ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂತ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊಂತ ವ್ಲಾಗ್ ಎಂಡ್ ಮಾಡತ್ತೀನಿ. ಸಿಗುಣಂತ್ರಿ ಮತ್ತೆ ಮುಂದಿನ ವ್ಲಾಗ್ದಾಗ.